ಸಂತರಾದಂಥವರು, ಮಹಾತ್ಮರಾದಂಥವರು ಹೊನ್ನಿಗಾಗಿ ಬಂದಾತರಲ್ಲ, ಮಣ್ಣಿಗಾಗಿ ಬಂದಾತರಲ್ಲ, ಅಸನಕ್ಕಾಗಿ ಬಂದಾತರಲ್ಲ, ವ್ಯಸನಕ್ಕಾಗಿ ಬಂದಾತರಲ್ಲ, ಲೋಕದ ಜನರ ನಡೆ ನುಡಿಗಳನ್ನು ತಿದ್ದಲಿಕ್ಕಾಗಿ ಬಂದಂಥವರು ಪರಮ ತಪಸ್ವಿಗಳು, ಪರಮವಿರಾಗಿಗಳವರು. ಅವರು ಯಾವುದನ್ನು ಸಹಿತ ಹಚ್ಚಿಕೊಳ್ಳಿಲ್ಲ. ಅದು ಹೋತು ಅಟ್ಟೆ ಖುಷಿ, ಬಂತು ಅಟ್ಟೆ ಖುಷಿ. ಈ ಭಾವ ನಮ್ಮಲ್ಲಿ ಬಂದಾಗ ಇದು ಜೀವನ ಅನ್ನೋದು ಗೊತ್ತಾಗ್ತದೆ. ಅತೀ ತಲೆ ಕೆಡಿಸ್ಕೊಂಡ್ರೆ ಯವ್ವ, ಅತೀ ತಲೆ ಕೆಡಿಸ್ಕೊಂಡ್ರೆ ಅನಾಹುತನೇ. ಬಿಟ್ಟು ಹೋಗ್ಬೇಕಾದ್ರೆ ಒಂದು ಕ್ಷಣ ನೋವು ಅನಿಸ್ತದೆ. ಅವಾಗ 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 ಸ್ವಲ್ಪ ಮನೆ ಬಿಡ್ಬೇಕ್ರಿ. ಅವಾಗ ಅವಾಗ ಏನು ಮಾಡ್ಬೇಕ್ರಿ? ಮನೆ ಬಿಡ್ಬೇಕ್ರಿ ಅವ. ಯಾಕಂದ್ರೆ ಮನೆ ಬಿಟ್ಟು ಹೋಗುವಾಗ ದುಃಖ ಆಗಲ್ರಿ. ಯಾವ್ದು ನೋಡಿ, ಇದು ಅಸ್ಥಿರ ಶರೀರ, ಯಾವ ಹೊತ್ತಿನೊಳಗೆ ಏನಾಗ್ತದೆ ಗೊತ್ತಿಲ್ಲ. ನೀರ ಮೇಲಿನ ಗುರುಳೆ ನಿಜವಲ್ಲ ಹರಿ. ಏ ಈಗ ಒಂದು ಕಪ್ ಚಹಾ ಕುಡ್ದನ್ರಿ, ಕಪ್ಪು ಕೆಳಗಿಟ್ಟ ಗಪ್ಪಾದ. ಏನ್ರಿ, ಕಪ್ಪು ಕೆಳಗಿಟ್ಟ ಗಪ್ಪ ಎಂತಾದ್ರಿ ಯವ್ವ. ಅದಕ್ಕೆ ನಾ ಒಂದು ಒಂದು ಕೊನೆ ಮಾತು ಹೇಳ್ತೀನಿ ನಿಮಗೆ ಕೇಳ್ರಿ. ನಮ್ಮ ಶಿಸ್ಮಕ್ಕಳದರಿ ಶಾಸ್ತ್ರಗಳ ಒಂದು ಇಪ್ಪತ್ತೈದು ಮನೆ ಬಾಡಿಗೆ ಕಟ್ಟನ್ರಿ ಗದಿನ್ಯಾಗ. ನಾಲ್ಕು ಮಕ್ಕಳದರ ಅಮೇರಿಕದಾಗ ಇರ್ತಾರೆ ಅವ್ರಿಟ್ರು. ಅವ್ರಿಗೆ ಚಲೋ ಪಗಾರ, ಮನಿ ಬಾಡಿಗೆ. ಅವ್ರ ಮನೆಗೆ ನಾವು ಪ್ರಸಾದಕ್ಕೆ ಹೋಗ್ಬೇಕು. ಯಾವಾಗರ ಹೋಗ್ಲಿ ಅವ ಒಂದು ರೂಪಾಯಿ ಫಿಕ್ಸ್ ನಮಗೆ. ಎಟ್ರಿ? ಒಂದು ರೂಪಾಯಿ ಫಿಕ್ಸ್. ಯಪ್ಪ ನೋಡಿ ತಗೊಳ್ರಿಯಪ್ಪ, ಮತ್ತು ನಾವು ನೋಡೇ ತೊಗೋಬೇಕ್ರಿ ಅವ. ಕೇಳಿದ್ರೆ ಎಷ್ಟು ಆಸೆ ಮಾಡ್ತಾರಂತಾರೆ. ಆಯ್ತು ಬಿಡಪ್ಪ ಯವ್ವ ಹ್ಞೂ ಒಂದಿನ. ಅಮೇರಿಕದಾಗಿದ್ದ ಮಗ ಅವರಪ್ಪಗ ಚಲೋದೊಂದು ಮನೆ ಕಟ್ಟಿಸಿ ಚಲೋದೊಂದು ಕಾಟ ತಗೊಂಡು ಬಂದು ಒಂದೊಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟು ಚಲೋದೊಂದು ಬೆಡ್ ತೊಗೊಂಬಂದ. ರಾತ್ರಿ ಎಂಟು ಗಂಟೆಗೆ ನಾನು ಫೋನ್ ಹಚ್ಚಿದೆ, ಎಲ್ಲಿದ್ದೀರಪ್ಪ? ಯಾಕೆ? ಇಲ್ರಿ ನಮ್ಮ ಅಪ್ಪಗೊಂದು ಬೆಡ್ ತಂದೀನಿ, ಪೂಜೆ ಮಾಡಕ್ಕೆ ಬರ್ರಿ ಅಂದ. ಕರ್ಮ, ಎಲ್ಲಿಗೆ ಬಂದೈತೆ ನಮ್ಮ ಪರಿಸ್ಥಿತಿ? ಪೂಜೆ ಮಾಡಕ್ಕೆ ಶುರು ಮಾಡಿ ಎಲ್ಲ ಪೂಜೆ ಮಾಡ್ಬೇಕು ನಮ್ಮ ಮನೆ ಬರಕ. ನಾನಂದೆ ಬೆಡ್ ಪೂಜೆ ಮಾಡಿದ್ರು ಒಟ್ಟ, ದೇವ್ರ ಪೂಜೆ ಮಾಡಿದ್ರು ಒಟ್ಟ ರೊಕ್ಕ ಆಗ್ಲಿ ಬಿಡು ಮಾರಾಯ ಅಂತ ತಿಳ್ಕೊಂಡು ಹೋದೆ. ತಾಯಿ ಪೂಜೆ ಮಾಡಿದೆ. ಪೂಜೆ ಮಾಡಿ ನಾನು ಬಂದು ಮಲ್ಕೊಂಡಿದ್ದೆ. ಒಂದು ಗಂಟೆಗೆ ಫೋನ್ ಬಂತ್ರಿ. ಎಲ್ಲಿದ್ದೀರಿ ಅಂದ. ಯಾಕೋ? ಇಲ್ರಿ ಅಪ್ಪ ಬೆಡ್ ಮೇಲೆ ಮಲ್ಕೊಂಡಿದ್ದ. ಏನಾದ? ಹೋದ. ಯವ್ವ, ನೀವು ಹುಟ್ಟಿದಾಗ ನಾವ ಬೇಕು, ಕೊನೆಗೆ ಹೋದಾಗ ನಾವ ಬೇಕ. ಏನ್ರಿ, ನೀವು ಹುಟ್ಟಿದಾಗ ನಾವು ಬೇಕಾ, ಹೋದಾಗ ನಾವು ಬೇಕು. ಫೋನ್ ಬಂದ್ರಿ.
ಆಯ್ತು, ಏನ್ ಮಾಡೋದು? ಏನ್ ಮಾಡೋದ್ರಿ? ಮುಗ್ದ ಹೋತು ಕತಿ. ಯವ್ವ ಅತ್ತಿ ಸಸ್ತಾಳ ಅಂತ ತಿಳ್ಕೊಂಡು ಅತ್ತಿ ಚಾದಾರ ಕೌದಿ ಹೊರಗೆ ಹೋಗದೀವಿ, ಅತ್ತಿ ಮಲ್ಕೊಂಡು ಗಾದಿ ಹೊರಗೆ ಹೋಗದೀವಿ, ಅತ್ತಿ ಧರಿಸಿದ ಬಂಗಾರ ಯಾರು ಹೊರಗೆ ಹೋಗದಾರನು? ಹ್ಞೂ ಗಾದ್ಯಾಗ ದೆವ್ವ ಅಕ್ಕಳ, ಕೌದ್ಯಾಗ ದೆವ್ವ ಅಕ್ಕಳ, ಬಂಗಾರದ ದೆವ್ವ ಆಗಲಕ್ಕಿ. ಭಾಳ ಮಜಾ ಅದ ನೋಡಿದು ತಾಯಿ. ಮುಗಿತ್ರಿ. ಮುಗಿದ ಮೇಲೆ ನನಗಂದ ಅಜ್ಜರ ಏನ್ ಮಾ ಗಾದಿ ಐವತ್ತು ಸಾವಿರ ರೂಪಾಯ್ದು ಐತ್ರಿ, ಒಂದ ದಿವಸ ಮೂರ ತಾಸು ಮಕ್ಕೊಂಡನ್ರಿ, ಹೆಂಗ್ ಮಾಡೋದ್ರಿ? ಏ ಮನೆಗೆ ಏ ಬ್ಯಾಡ್ರಿ ಮನ್ಯಾಗ ಅಂದವ. ಇಡೀ ಮನಿ ಕಟ್ಟಿಸಿದವ, ಓದಿಸಿದವ, ಅಮೇರಿಕ ಕಳಿಸಿದವ ಅಪ್ಪ. ಮಲ್ಕೊಂಡದ್ದು ಮೂರು ತಾಸು ಮಲ್ಕೊಂಡದ್ದು ಗಾದಿ ಇಟ್ಕೊಳ್ಳಂಗಿಲ್ಲ, ತಲೆಯಾಗ ಇಟ್ಕೊಳ್ರಿ. ಏನ್ ಮಾಡ್ರಿ? ಯಾರಿಗಾರ ಭಿಕ್ಷುಕರು ಕೊಡಪ್ಪ ಅಂದಿನ. ಹೋದ ಭಿಕ್ಷುಕನ ಹತ್ರ ಆ ಭಿಕ್ಷುಕ ಆ ವೀರನಾರಾಯಣ ಗುಡಿ ಅಂತದರಿ, ಕುಮಾರವ್ಯಾಸ ಆರಾಧ್ ಆರಾಧಿಸಿದಂಥ ದೇವರು ವೀರನಾರಾಯಣ. ಆ ಗುಡಿ ಮುಂದೊಬ್ಬ ಭಿಕ್ಷುಕ್ ಕುಂತಾನ. ಅವನ ತಲೆ ಎಣ್ಣೆ ಕಂಡಿಲ್ಲ, ಬಟ್ಟೆ ಇಸ್ತ್ರಿ ಕಂಡಿಲ್ಲ, ಬದುಕು ಚಲೋ ಊಟ ಉಂಡಿಲ್ಲ, ಚಲೋ ಮನ್ಯಾಗ ಮಲ್ಕೊಂಡಿಲ್ಲ, ಬಿ ಪಿ ಇಲ್ಲ, ಏನಿಲ್ರಿ, ಶುಗರ್ ಇಲ್ಲ. ಹಿಂದಿನವ್ರಿಗೆ ಯಾಕೆ ಬಿ ಪಿ ಶುಗರ್ ಇರಲಿಲ್ಲ ಅಂದ್ರೆ ಅವರು ಅನ್ನನ ಗಡಿಗ್ಯಾಗ ಪಳ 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 ಕುದಿಯೋದು ನೋಡ್ತಿದ್ರ. ಈಗ ನಾವು ಅನ್ನ ಹೆಂಗೆ ಕುದಿತೈತೆ ಅಂತ ನೋಡೇ ಇಲ್ಲ. ಯಾಕೆ? ಕುಕ್ಕರ್ನ್ಯಾಗ ಇಡೋದೈತಿ, ಮೂರು ಸೀಟಿ ಹೊಡೆಯೋದೈತಿ, ಹೋಗೋದದ. ಯವ್ವ ಅವ್ರ ಜೀವನದ ಗಳಿಗೆ ನಮ್ಮ ಜೀವನದ ಗಳಿಗೆ ಅಂತ ಗಳಿಗಿರಿ. ನಮ್ಮದು ಏಳಾಕೊಂದು ಗುಳಿಗಿ, ಬೀಳಾಕೊಂದು ಗುಳಿಗಿ, ನಡ್ಯಾಕೊಂದು ಗುಳಿಗಿ, ಜೀವನದ ಗಳಿಗೆ ಗುಳಿಗೆ ಮೇಲೆ ನಡೆದದೇವ. ಗುಳಿಗೆ ಬಿಟ್ಟರು ಒಂದು ಗಳಿಗಿರಲಿ ಮಗ ಇವ, ಗುಳಿಗೆ ಬಿಟ್ರೆ ಮುಗೀತ್ರಿ. ಯಾಕ್ರಿ? ಇಲ್ರಿ ಬಿ ಪಿ ಗುಳಿಗೆ ಬಿಟ್ಟ ಹೌದಾ ನೋಡಿ ಗುಳಿಗೆ. ಅದಕ್ಕೆ ಅಪ್ಪವ್ರು ಹೇಳ್ಯಾರ, ಒಂದ ತಾಸು ಹೇಳ್ರಪ್ಪ, ಬಿ ಪಿ ಹೆಚ್ಚು ಕಡಿಮೆ ಆದ್ಗಿದವ ಅಂತ. ಯವ್ವ ಆ ಭಿಕ್ಷುಕನಿಗೆ ಬಿ ಪಿ ಇಲ್ಲ, ಶುಗರ್ ಇಲ್ಲ, ಆರಾಮ ಕುಂತ್ಕೊಂಡನವ. ಏ ಏ ಭಿಕ್ಷುಕ ಅಂದ, ಯಾಕ್ರಿ? ಏ ಒಮ್ಮೆರ ಗಾದಿ ಮೇಲೆ ಮಲ್ಕೊಂಡೇನು ಅಂತ. ಏ ಇಲ್ರಿ, ಈ ಗಾದಿ ತಗೋ. ಏ ಬ್ಯಾಡ್ರಿ ಸಾವ್ಕಾರ. ಯಾಕೋ ಬಡವ ಅಂದ. ಸಾವ್ಕಾರ, ದೇವ್ರು ನನಗೆ ಬಡತನ ಕೊಟ್ಟಿರ್ಬೋದ್ರಿ, ಆದ್ರೆ ಇನ್ನೊಬ್ರು ಮಲ್ಕೊಂಡು ಗಾದಿ ಮೇಲೆ ಮಲ್ಕೊಂಡಷ್ಟು ಬಡತನ ಕೊಟ್ಟಿಲ್ಲ ನನಗೆ ಅಂದವ. ಯಾರು ಶ್ರೀಮಂತರ ಜಗತ್ತಿನೊಳಗ ಅಂದ್ರ ಕಣ್ತುಂಬ ನಿದ್ದೆ ಮಾಡೋನು, ಹೊಟ್ಟೆ ತುಂಬ ಊಟ ಮಾಡೋನ್ರಿ. ರಾತ್ರಿ ಜಗತ್ತು ಏನಾಗೋದ್ಲಕ್ಕ ಕಟ್ಟನ ಸಪ್ಪಳಾತ ಎಚ್ಚರ ಆತಂದ್ರ ಅವ ಸುಖಜೀವಿ ಅಲ್ಲ. ಮಲ್ಕೊಂಡ ಕರ್ರ ಕಿರಂದ್ರೆ ಯವ್ವ ಅಂತಿರ್ತಾನೆ ಇವ. ಯಾಕೆ ಗಳಿಸಿಟ್ಟಿದ್ದ ಹಣೆ ಬರಕ್ಕ.
ಭಿಕ್ಷುಕಂತನ ಸಾಹುಕಾರ, ನನಗೆ ದೇವ್ರು ಬಡತನ ಕೊಟ್ಟಿರಬಹುದು, ಇನ್ನೊಬ್ಬರು ಮಲ್ಕೊಂಡು ಗಾದಿ ಮೇಲೆ ಮಲ್ಕೊಂಡಷ್ಟು ಬಡತನ ಕೊಟ್ಟಿಲ್ಲ. ಗಾ ಭೂಮಿಯೇ ನನಗೆ ಗಾದಿ, ಸೂಸುವ ಗಾಳಿಯೇ ನನಗೆ ಪ್ಯಾನು, ಆಕಾಶವೇ ನನಗೆ ಹೊದಿಕೆ, ನನ್ನ ಕೈಯೇ ನನಗೆ ತೆಲೆದುಂಬು ಅಂದವ. ಏನ್ ಮಾತ್ರಿ, ಎಂಥ ಕಿಮ್ಮತ್ತಿನ ಮಾತು. ಏ ತಗೋ ತಗೋ ಅಂದ. ಕೊಟ್ಟು ಬಂದ ಅವನಿಗೆ ಗಾದಿ ಕೊಟ್ಟು ಬಂದ ಮೇಲೆ ಅವರಪ್ಪ ಡೈರಿ ಇಟ್ಟಿದ್ನಲ್ಲ, ಡೈರಿ ನೋಡಿದ, ಯಾರಿಗೆ ಎಷ್ಟು ರೊಕ್ಕ ಕೊಟ್ಟನ, ಬಡ್ಡಿ ಎಟ್ಟು ಬರಬೇಕು, ಅಸಲು ಎಟ್ಟು ಬರಬೇಕು ಅಂತ ನೋಡೋದಲ್ರಿ ಲೌಕಿಕರ ಇದು. ಹಿಂಗ ನೋಡಿದ ಡೈರಿ, ಹಿಂಗ ನೋಡೋದ್ರೊಳಗೆ ಅವ್ರ ಅಪ್ಪ ಬರೆದಿದ್ದ, ನಿನ್ನೆ ತಂದ ಗಾದಿಯೊಳಗ ಹತ್ತು ಲಕ್ಷ ರೂಪಾಯಿ ಇಟ್ಟಿನಂತ ಬರೆದವ. ಬಂತ ನೋಡಿ ದಿಗಲಿಲ್ಲಿ ಯವ್ವ, ಡೈರಿ ಒಗದ ಒಡಕ್ ಶುರು ಮಾಡಿದ. ದಮ್ಮಿಗೆ ಬಂತ್ರಿ, ತೇಕಿಗೆ ಬಂತು, ಎದಿ ಡವ ಡವ ಅಂತಿತ್ತು. ಭಿಕ್ಷುಕನಿಗೆ ನೋ ಬಿ ಪಿ, ಆರಾಮ್ ಕುಂತಾನ. ಯಾಕ್ರಿ ಸಾವ್ಕಾರ ಅಂದ. ಗಾದಿ ಅಂದವ. ಸಾವ್ಕಾರ, ನಾನು ನಿನ್ನೆ ಹೇಳಿನಿ ನಿಮಗ, ಏನ ದೇವ್ರು ನನಗೆ ಬಡತನ ಕೊಟ್ಟಿರ್ಬೋದು, ಇನ್ನೊಬ್ರು ಮಲ್ಕೊಂಡು ಗಾದಿ ಮೇಲೆ ಮಲ್ಕೊಂಡಷ್ಟು ಬಡತನ ಕೊಟ್ಟಿಲ್ಲ. ನೀವು ಹೋದ ಮೇಲೆ ಅಲ್ಲಿ ನೋಡ್ರಿ, ಅದಕ್ಕೆ ಬೆಂಕಿ ಹಚ್ಚಿ ಸುಟ್ಟು ಬಿಟ್ಟೀನಿ ಅಂದವ. ಮತ್ತು ಶಾಪುರ ಹೋಗಿ ಅತ್ತಿ ಮಾವನ ಗಾದಿ ಹರಿದಿರ ಓ ನೀವು, ಅದ್ರಾಗೇನಿರೋ ಗಾದ್ಯಾಗ. ತಾಯಿ ನೆನಪಿಟ್ಟುಕೊಳ್ಳಿ, ಸತ್ತಾಗ ಬರೋದಿಲ್ಲ ಏನ್ರಿ, ಏನು ಬರ. ನಿನ್ನ ಹೇಳಾಕಿದ್ದಲ್ಲ ನಮ್ಮ ಶಾಸ್ತ್ರಿಗಳು, ಏನೈತಿ ಜೀವನದಾಗ, ಹೋಗೋದೈತಿ ಒಂದ್ ದಿವಸ ಮಣ್ಣಾಗ. ತಾಯಿ ಅದಕ್ಕೆ ಇರೋದ್ರೊಳಗೆ ಒಂದು ಕ್ಷಣ ತಿಳ್ಕೊಳ್ಬೇಕು. ಏನಂತ, ಏನು ಗಳಿಸಿದ್ರೇನು, ಜ್ಞಾನದ ಬದುಕೆ ಬಹಳ ಚಂದ. ಜ್ಞಾನದ ಇಂಥ ಜ್ಞಾನ ರತ್ನವನ್ನ ಇದು ಯಾರು ಅಪಹರಿಸೋದಿಲ್ಲ, ಕಳ್ಳರು ಕದಿಯೋದಿಲ್ಲ. ಇಂಥ ಜ್ಞಾನ ರತ್ನವನ್ನ ನಾವು ಕಲ್ಕೊಂಡೆಂದ್ರೆ ಇದು ವಚನದೊಳಗ ವಿಶ್ವದರ್ಶನ, ಜೀವನ ದರ್ಶನ, ಇದು ಬದುಕಿನ ದರ್ಶನವಾಗ್ತದೆ ಅಂತ ಪೂಜ್ಯ ಗುರುಗಳು ಏನು ಅದ್ಭುತ ವಿಷಯ ಇಟ್ಟಿದ್ದಾರೆ. ಅವರ ವಿಚಾರಗಳು ಬಹಳ ಬುದ್ಧಿವಂತ ಗುರುಗಳ್ರಿ ಅವರು. ನಾನು ನೋಡಿದ ಪೈಕಿ ಅಂದರೆ ವಿಶೇಷ ಜ್ಞಾನ ಇರುವಂಥ ಗುರುಗಳು ಅವರು. ನಮ್ಮ ಬಸವರಾಜ ಶಾಸ್ತ್ರಿ ಹೇಳ್ತಿದ್ರು, ನಮ್ಮ ಅಪ್ಪವ್ರು ಹೆಂಗಂದ್ರೆ ಜರಡಿದ್ದಂಗ್ರಿ, ಹಿಂಗೆ ಸೋಸಿದ್ರು ಅಂದ್ರೆ ಅದು ಕರೆಕ್ಟಾಗಿ ಇರ್ಬೇಕಂತ ಏನ್ರಿ. ಅವ್ರು ಕರೆಸೋದೇ ಹೆಂಗೆ ಕರೆಸ್ತಾರ ಅಂದ ನಾನಂದೆ, ಇಲ್ಲರಿಪ್ಪ, ಇನ್ನೂ ಅಧ್ಯಾತ್ಮ ಲೋಕದೊಳಗೆ ನಾವು ಪ್ರವಚನದೊಳಗೆ ಇನ್ನೂ ಅಂಬೆಗಾಲಿಡುವಂಥವ್ರು ನಾವು ಏನ್ರಿ. ಇಂಥ ಪರಮ ಪೂಜ್ಯರ ಮಾರ್ಗದರ್ಶನ ಭಾಳ ವಿಶೇಷವಾಗಿರುವಂಥದ್ದು ನಮಗೆ. ತಾವೆಲ್ಲ ಶಹಾಪುರದೊಳಗೆ ನೀವೇನು ಬಂದಿರಲ್ಲ, ನನಗೇನು ಖುಷಿ ಆಕೈತೆ ಅಂದ್ರೆ, ಒಂದು ಒಂದು ಸಂಸ್ಕೃತ ಶ್ಲೋಕವನ್ನು ಓದ್ತಾ ಇದ್ದೆ ನಾನು. ಅದರೊಳಗೆ ಎಷ್ಟು ಚಂದ ಬರೆದ್ರು, ಅರ್ಥಮಿಚ್ಚಂತಿ ಪಂಡಿತ, ಸ್ವರಮಿಚ್ಚಂತಿ ಗಾಯಕ, ಭೋಜನಮಿಚ್ಚಂತಿ ಬ್ರಾಹ್ಮಣ, ಹಾಸ್ಯಮಿಚ್ಚಂತಿ ಬಹುಜನ.
ಒಂದು ಪ್ರವಚನ ನಡೆದೈತೆ ಅಂದ್ರೆ ನಾಲ್ಕು ಥರ ಜನ ಬರ್ತಾರಂತ. ಹೆಂಗೆ ಬರ್ತಾರೆ, ಹೆಂಗೆ ಹೇಳ್ತಾರೆ, ಹೆಂಗೆ ಹಾಡ್ತಾರೆ ಏನ್ರಿ? ಹೆಂಗೆ ಹೇಳ್ತಾರೆ ಪ್ರವಚನ? ಯಾವ ಹೆಂಗೆ ಹೇಳ್ತಾರೆ? ಚಂದ ಹೇಳ್ತಾರೆ. ಹೆಂಗೆ ಹೇಳ್ತಾರೆ ಯವ್ವ? ಹ್ಞೂ, ಚಂದ ಹೇಳ್ತಾರಂತ. ಹೌದ್ರಿ? ಹಿಂಗೆ ಚಂದ ಹೇಳ್ತಾರಂತ ಬರ್ತಾರೆ. ಕೆಲವೊಂದಿಷ್ಟು ಮಂದಿ ಅಧ್ಯಾತ್ಮ, ಕೆಲವೊಂದಿಷ್ಟು ಮಂದಿ ಹಾಸ್ಯ, ಕೆಲವೊಂದಿಷ್ಟು ಮಂದಿ ಪ್ರಸಾದ. ನಿಜವಾದ ಪ್ರವಚನವನ್ನು ಕೇಳಬೇಕು ಅನ್ನುವ ಈ ಅಧ್ಯಾತ್ಮವನ್ನು ಚಿಂತನೆ ಮಾಡಬೇಕಂತ ಬಂದಂಥ ಗಟ್ಟಿ ಕಾಳುಗಳು ತಾವೆಲ್ಲ ಅನ್ನೋದು ನನಗೆ ಭಾಳ ಖುಷಿ ಅನ್ನಿಸ್ತಿರೋದು. ಭಾಳ ಊರಾಗ್ಯವ, ಆ ಕಡೆ ಬೆಂಕಿ ಹತ್ತು ಅಂದ್ರೆ ಈ ಕಡೆ ಹ್ಞೂ ಏನೈತೆಪ್ಪ ಪ್ರಸಾದ ಇವತ್ತ ಹ್ಞೂ ಅಂತ ಲೇಟಾಗಿ ಬಂದರು ಸಹಿತ ಲೇಟೆಸ್ಟಾಗಿ ಬರೋರು ಅವ್ರು ಬೇರೆ ಇರ್ತಾರೆ ಏನ್ರಿ? ಲೇಟಾಗಿ ಬಂದರು ಸೀದಾ ಪ್ಲೇಟಿಗೆ ಬರೋರು ಭಾಳ ಮಂದಿ ರೀ ಏನ್ರಿ ಶಾಸ್ತ್ರ. ಆದ್ರೆ ಇಲ್ಲಿ ನೀವು ಏನು ಬಂದಿರಲ್ಲೇವ, ಅವ್ರು ಲೇಟಾಗಿ ಬಂದು ಲೇಟೆಸ್ಟ್ ಆದರೂ ಸಹಿತ ಪ್ರತಿದಿನ ಬಂದು ಲೇಟೆಸ್ಟ್ ಭಕ್ತರು ಅಂದ್ರೆ ಅದು ಶಹಾಪುರದ ಫಕೀರೇಶ್ವರ ಭಕ್ತರು ಅನ್ನೋದು ನನಗೆ ಭಾಳ ಖುಷಿ ಅನಿಸ್ತು. ಇದು ನೋಡಿ, ಇದು ಯಾವ ಬಾನಕ್ಕಾಗಿ ಬಂದ ಭಕ್ತರಲ್ಲ, ನೀವು ಜ್ಞಾನಕ್ಕಾಗಿ ಬಂದ ಭಕ್ತರು ಅಂತ. ಈ ಜ್ಞಾನವನ್ನು ಪಡ್ಕೊಳ್ಳೋದು ಭಾಳ ವಿಶೇಷವಾಗಿರುವಂತಹದ್ದು ಅನ್ನೋದನ್ನು ತಾವೆಲ್ಲ ಮನಗಾಣಬೇಕು. ಮೂರು ದಿನ ಹೋಯ್ತು ಏನ್ರಿ, ಮೂರು ದಿನ ಹೋಯ್ತು, ಇನ್ನು ಉಳಿದಿರೋದು ಎಂಟು ದಿನ ಉಳಿತು. ಒಂದು ದಿವಸ ಅಂಕರ್ ಅಪ್ಪವ್ರು ಹೇಳ್ಯಾರ, ಒಂದು ದಿವಸ ಏನು ಮಾಡೋದ್ರಿ? ಬರೇ ಉಣ್ಣೋದ್ರಿ. ಅದನ್ನ ಹೇಳ್ಯಾರ, ಬರೇ ಒಂದು ದಿವಸ ಉಣ್ಣೋದ್ರಿ. ಉಂಡಿದ್ದು ಹುಟ್ಟಿದ್ದು ನಿಂದು, ಇಟ್ಟಿದ್ದು ಮಾತ್ರ ಇದ್ದವ್ರದ್ದು. ಅದಕ್ಕೆ ಬದುಕಿನೊಳಗೆ ಎರಡೇ ತಿಳ್ಕೊಬೇಕು. ಚಂದ ಬಟ್ಟಿ ಉಡ್ಬೇಕ್ರಿ, ಚಂದ ಹೊಟ್ಟಿಗೆ ಉಣ್ಬೇಕ್ರಿ. ಯವ್ವ ಚಂದ ಉಣ್ಬೇಕ್ರಿ. ಯಾರು ಏನು ಕಟ್ಕೊಂಡು ಹೋಗಿಲ್ಲ, ಚಂದಾಗ ಸಾಲ ಮಾಡಿದ್ರೆ ಏನು ಮಾಡ್ಬೇಕ್ರಿ? ಹ್ಮ್ ಯವ್ವ ಅದಕ್ಕೆ ಅಪ್ಪೋರು ಹೇಳೋ ಮಾತೇನಂದ್ರೆ, ಬದುಕು ಚಂದ ಇರಬೇಕಂದ್ರೆ ಚಂದ ಊಟ ಮಾಡಬೇಕು, ಚಂದ ಬದುಕು ಮಾಡಬೇಕು. ಅದು ಬರೋದು ಬಿಡೋದು ಅದು ದೇವ್ರ ಮೇಲೆ ಭಾರ ಹಾಕ್ಬೇಕ್ರಿ. ನಾವು ಏನು ಪ್ರಯತ್ನ ಮಾಡಿದ್ರು ಸಹಿತ ಏನು ಗಳಿಸ್ಬೇಕು ಏನು ಇಡಬೇಕಂತ ಅವನ ನಿಯಮ ಇದೆ. ಅವನ ನಿಯಮ ಮೀರಿ ಇಲ್ಲಿ ಏನು ನಡೆಯದು, ನಾವು ಎಣಿಸಿದಂತೆ ಬಾಳು ಸಾಗದು. ಅವನ ನಿಯಮದ ರೀ, ಇಷ್ಟೇ ದಿವಸ ಇಷ್ಟೇ ವರುಷ ಇರಬೇಕು ಅನ್ನೋದು ಕಟ್ಟು ನೇಮ ಐತ್ರಿ. ಅದನ್ನು ಮೀರಿ ಯಾರಿಗೂ ಸಹಿತ ಒಂದು ಇಂಚು ಸಹಿತ ಅಗಲಕ್ಕಾಗೋದಿಲ್ಲ ಅನ್ನೋದನ್ನ ನಾವೆಲ್ಲ ಅರುವಿನ ಜನ್ಮಕ್ಕೆ ಬಂದಾಗ ಅರುವಿನ ತೃಪ್ತಿಗೆ ಅನುಭಾವವೇ ಆಶ್ರಯ. ಲಿಂಗಾನುಭವದಿಂದ ನಿಮ್ಮನ್ನ ಕಂಡು ಎನ್ನ ಮರದೇ ಕೂಡಲ ಸಂಗಮ ದೇವ ಅನ್ನುವ ಅಪ್ಪ ಬಸವಣ್ಣನ ವಚನವು ನಮ್ಮೆಲ್ಲರ ಬದುಕಿಗೆ ಪಚನವಾದಾಗ ಜ್ಞಾನ ಮತ್ತು ಇದು ಒಂದಿಲ್ಲ ಒಂದು ದಿವಸ ಬಿಟ್ಟು ಹೋಗುವಂತಹದ್ದು ನಶ್ವರ ಜೀವನ ಅನ್ನೋದನ್ನು ನಾವೆಲ್ಲ ನೆನಪಿಟ್ಟುಕೊಳ್ಳೋಣ ಅನ್ನೋದನ್ನು ಈ ಸಂದರ್ಭದಲ್ಲಿ ತಿಳಿಸಿ.